ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 7ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ SA 1ಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡಿಂಗ್ ನೋಡಿ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಒಟ್ಟು 8 ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ ಮಕ್ಕಳ. ಪ್ರಶ್ನೆ 1ರಲ್ಲಿ ನೋಡಿ, ಪೆನ್ವೆಲ್ನಲ್ಲಿ ನಡೆದ ವಿಶ್ವಕಪ್ ಪಂದ್ಯಾಟದಲ್ಲಿ ಭಾರತದ ಪುರುಷರ ತಂಡವು ಡ್ಯಾಶ್ ಸ್ಥಾನ ಪಡೆಯಿತು. ಆಯ್ಕೆಗಳು ಪ್ರಥಮ, ದ್ವಿತೀಯ, ಚತುರ್ಥ ಹಾಗೂ ತೃತೀಯ. ಸರಿಯಾದ ಉತ್ತರ ಪ್ರಥಮ ಸ್ಥಾನ ಪಡೆಯಿತು. ಪ್ರಶ್ನೆ 2ರಲ್ಲಿ ಭಾರತ ಸರ್ಕಾರವು ಅರ್ಜುನ ಪ್ರಶಸ್ತಿಯನ್ನು ಪ್ರಕಟಿಸಿದ ವರ್ಷ ಡ್ಯಾಶ್. ಆಯ್ಕೆಗಳು 2007, 1961, 2012 ಹಾಗೂ 1951. ಸರಿಯಾದ ಉತ್ತರ 1961. ಪ್ರಶ್ನೆ 3, ಕ್ಯಾಂಟ್ ಎಂಬ ಪದವನ್ನು ಈ ಆಟದಲ್ಲಿ ಬಳಸುವ ಕೌಶಲ್ಯವಾಗಿದೆ. ಆಯ್ಕೆಗಳು ವಾಲಿಬಾಲ್, ಖೋಖೋ, ಕಬಡ್ಡಿ ಹಾಗೂ ಫುಟ್ಬಾಲ್. ಇದಕ್ಕೆ ಸರಿಯಾದ ಉತ್ತರ ಕಬಡ್ಡಿ. ಪ್ರಶ್ನೆ 4, ಖೋಖೋ ಆಟದ ತವರು ಡ್ಯಾಶ್. ಆಯ್ಕೆಗಳು ಕರ್ನಾಟಕ, ದೆಹಲಿ, ಉತ್ತರ ಪ್ರದೇಶ ಹಾಗೂ ಮಹಾರಾಷ್ಟ್ರ. ಇದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ 5, 16 ವರ್ಷ ಕೆಳಗಿನ ಬಾಲಕಿಯರಿಗೆ ಡ್ಯಾಶ್ ಪ್ರಶಸ್ತಿ ನೀಡುತ್ತಾರೆ. ಆಯ್ಕೆಗಳು ಜಾನಕಿ, ಇಲಾ, ಭರತ್ ಹಾಗೂ ಏಕಲವ್ಯ. ಸರಿಯಾದ ಉತ್ತರ ಜಾನಕಿ ಪ್ರಶಸ್ತಿ ನೀಡುತ್ತಾರೆ. ಪ್ರಶ್ನೆ 6, ಬೇಗ ಮಲಗಿ ಬೇಗ ಏಳುವುದರಿಂದ ವ್ಯಕ್ತಿಯ ಡ್ಯಾಶ್ ವೃದ್ಧಿಸುವುದು. ಬೇಗ ಮಲಗಿ ಬೇಗ ಏಳುವುದರಿಂದ ವ್ಯಕ್ತಿಯ ಡ್ಯಾಶ್ ವೃದ್ಧಿಸುವುದು. ಆಯ್ಕೆಗಳು ಆಯಸ್ಸು, ಆರೋಗ್ಯ ಮತ್ತು ಬುದ್ಧಿ, ಶಕ್ತಿ ಮತ್ತು ಚೈತನ್ಯ ಹಾಗೂ ನೆನಪಿನ ಶಕ್ತಿ. ಇದಕ್ಕೆ ಸರಿಯಾದ ಉತ್ತರ ಆರೋಗ್ಯ ಮತ್ತು ಬುದ್ಧಿ. ಪ್ರಶ್ನೆ 7, ಬಿಗಿಯಾದ ಉಡುಪುಗಳನ್ನು ಧರಿಸುವುದರಿಂದ ದೇಹದ ಡ್ಯಾಶ್ ಕುಂಠಿತವಾಗುತ್ತದೆ. ಆಯ್ಕೆಗಳು ಚಲನೆ, ರಕ್ತ ಸಂಚಾರ, ಬೆಳವಣಿಗೆ ಹಾಗೂ ತೂಕ. ಸರಿಯಾದ ಉತ್ತರ ಬೆಳವಣಿಗೆ ಕುಂಠಿತವಾಗುತ್ತದೆ. ಪ್ರಶ್ನೆ 8, ದಸರಾ ಹಬ್ಬವನ್ನು ಡ್ಯಾಶ್ ದಿನಗಳ ಕಾಲ ಆಚರಿಸುತ್ತಾರೆ. ಆಯ್ಕೆಗಳು 5, 8, 9, 10. ಸರಿಯಾದ ಉತ್ತರ 10 ದಿನಗಳ ಕಾಲ ಆಚರಿಸುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಇಲ್ಲಿ ಸಹ ನಿಮಗೆ 4 ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ.
ಪ್ರಶ್ನೆ 9ರಲ್ಲಿ ಗಾಂಧಿ ಜಯಂತಿ. ಸರಿಯಾದ ಉತ್ತರ ಅಕ್ಟೋಬರ್ 2. ಗಾಂಧಿ ಜಯಂತಿ ಅಕ್ಟೋಬರ್ 2. ಸ್ವಾತಂತ್ರ್ಯ ದಿನಾಚರಣೆ. ಉತ್ತರ ಆಗಸ್ಟ್ 15. ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15. ಮಕ್ಕಳ ದಿನಾಚರಣೆ. ಉತ್ತರ ನವೆಂಬರ್ 14. ಮಕ್ಕಳ ದಿನಾಚರಣೆ ನವೆಂಬರ್ 14. ಶಿಕ್ಷಕರ ದಿನಾಚರಣೆ. ಉತ್ತರ ಸೆಪ್ಟೆಂಬರ್ 5. ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ 5. ನೆಕ್ಸ್ಟ್ ರೀಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲೂ ಸಹ 4 ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ 13, ಭಾರತ ಸರ್ಕಾರ ಕ್ರೀಡಾಪಟುಗಳಿಗೆ ನೀಡುವ ಅತ್ಯುನ್ನತ ಪ್ರಶಸ್ತಿ ಯಾವುದು? ಉತ್ತರ, ಭಾರತ ಸರ್ಕಾರ ಕ್ರೀಡಾಪಟುಗಳಿಗೆ ನೀಡುವ ಅತ್ಯುನ್ನತ ಪ್ರಶಸ್ತಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ಪ್ರಶ್ನೆ 14, ವಿಶ್ರಾಂತಿ ಪಡೆಯುವ ಉತ್ತಮ ವಿಧಾನ ಯಾವುದು? ಉತ್ತರ, ವಿಶ್ರಾಂತಿ ಪಡೆಯುವ ಉತ್ತಮ ವಿಧಾನ ಅಂದರೆ ನಿದ್ರೆ, ನಿದ್ರೆ ಮಾಡುವುದು. ಪ್ರಶ್ನೆ 15, ಕರ್ನಾಟಕ ಎಂದು ಯಾವ ವರ್ಷದಲ್ಲಿ ನಾಮಕರಣ ಮಾಡಲಾಯಿತು? ಉತ್ತರ, ಕರ್ನಾಟಕ ಎಂದು ನವೆಂಬರ್ 1, 1973ರಂದು ನಾಮಕರಣ ಮಾಡಲಾಯಿತು. ಪ್ರಶ್ನೆ 16, ದಸರಾ ಯಾವ ಅರಸರ ಕಾಲದಲ್ಲಿ ಕನ್ನಡ ನಾಡಿನಲ್ಲಿ ಆಚರಣೆಗೆ ಬಂತು? ಉತ್ತರ, ದಸರಾ ವಿಜಯನಗರ ಅರಸರ ಕಾಲದಲ್ಲಿ ಕನ್ನಡ ನಾಡಿನಲ್ಲಿ ಆಚರಣೆಗೆ ಬಂತು. ನೆಕ್ಸ್ಟ್ ರೀಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಸಹ ನಿಮಗೆ 4 ಪ್ರಶ್ನೆ ಇರುತ್ತೆ, 2 ಅಂಕದಂತೆ. ಪ್ರಶ್ನೆ 17, ಹಬ್ಬಗಳ 4 ವಿಧಗಳನ್ನು ತಿಳಿಸಿ ಅಥವಾ ಹೆಸರಿಸಿ. ಉತ್ತರ, ರಾಷ್ಟ್ರೀಯ ಹಬ್ಬಗಳು, ನಾಡ ಹಬ್ಬಗಳು, ಜಯಂತಿಗಳು ಹಾಗೂ ಧಾರ್ಮಿಕ ಹಬ್ಬಗಳು. ಜಯಂತಿ ಅಂದರೆ ಕನಕದಾಸ ಜಯಂತಿ, ಅಂಬೇಡ್ಕರ್ ಜಯಂತಿ, ಆ ರೀತಿಯಾಗಿರುವಂಥದ್ದು ಮಕ್ಕಳ. ಪ್ರಶ್ನೆ 18, ದೇಹದ ಬೆಳವಣಿಗೆ ಕುಂಠಿತವಾಗಲು ಕಾರಣವೇನು? ಉತ್ತರ, ಬಿಗಿಯಾದ ಪಾದರಕ್ಷೆ ಹಾಗೂ ಬಿಗಿಯಾದ ಉಡುಪನ್ನು ಧರಿಸುವುದರಿಂದ ದೇಹದ ಬೆಳವಣಿಗೆ ಕುಂಠಿತವಾಗುತ್ತದೆ. ಪ್ರಶ್ನೆ 19, ವಿಶ್ರಾಂತಿ ಹಾಗೂ ನಿದ್ರೆಯ ಒಂದು ವ್ಯತ್ಯಾಸವನ್ನು ತಿಳಿಸಿ. ಉತ್ತರ, ವಿಶ್ರಾಂತಿಯಿಂದ ದೈಹಿಕ ಆರೋಗ್ಯ ವೃದ್ಧಿಸುತ್ತದೆ, ನಿದ್ರೆಯಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಪ್ರಶ್ನೆ 20, ಖೋ ಖೋ ಆಟಗಾರನಿಗೆ ನೀಡುವ ಪ್ರಶಸ್ತಿಗಳಾವುವು? ಉತ್ತರ, ಖೋ ಖೋ ಆಟಗಾರನಿಗೆ ನೀಡುವ ಪ್ರಶಸ್ತಿಗಳು ಅರ್ಜುನ ಪ್ರಶಸ್ತಿ, ದ್ರೋಣಾಚಾರ್ಯ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ, ಭರತ್ ಪ್ರಶಸ್ತಿ ಹಾಗೂ ಒನಕೆ ಓಬವ್ವ ಪ್ರಶಸ್ತಿಗಳು.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಟಿಪ್ಪಣಿ ಬರೆಯಿರಿ ಅಂತ ಇದೆ. ಪ್ರಶ್ನೆ 21ರಲ್ಲಿ ಆಯುಧ ಪೂಜೆ. ಎಂಟನೆಯ ದಿನ ಶಕ್ತಿದೇವಿ ದುರ್ಗಾದೇವಿಯ ಆರಾಧನೆ ಮಾಡುತ್ತಾ ಒಂಬತ್ತನೆಯ ದಿನ ಆಯುಧಗಳನ್ನು, ವಾಹನಗಳನ್ನು, ವಸ್ತುಗಳನ್ನು ತೊಳೆದು ಪೂಜಿಸುತ್ತಾರೆ. ಈ ಸಂದರ್ಭದಲ್ಲಿ ನಾಡಿನಾದ್ಯಂತ ಗೊಂಬೆಗಳನ್ನು ಮನೆಗಳಲ್ಲಿ ಕೂರಿಸುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಪ್ರಶ್ನೆ 22ರಲ್ಲಿ ಖೋಖೋ ಆಟದ ಅಂಕಣ ಬರೆದು ಅಳತೆಯನ್ನು ನಮೂದಿಸಿ. ಒಂದು ಪ್ರಶ್ನೆ 4 ಅಂಕ ಇರುತ್ತೆ ಮಕ್ಕಳ. ಇಲ್ಲಿ ನೀವು ಖೋಖೋ ಆಟದ ಅಂಕಣ ಬರಬೇಕು, ಅಂದರೆ ಫೀಲ್ಡ್ದು ಚಿತ್ರವನ್ನು ಬರಿಬೇಕಾಗತ್ತೆ ಮತ್ತು ಅದರದ್ದು ಅಳತೆಗಳನ್ನು ನಮೂದು ಮಾಡಬೇಕಾಗತ್ತೆ. ನಿಮ್ಮ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿ ಚಿತ್ರವನ್ನು ಡ್ರಾ ಮಾಡಿ ಮಕ್ಕಳ. ಮಕ್ಕಳ, ಇಲ್ಲಿಗೆ 7ನೇ ತರಗತಿಯ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ SA 1 ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆಯೇ ಕಮೆಂಟ್ ಸೆಕ್ಷನಿಗೆ ಬಂದರೆ ಕಮೆಂಟ್ ಪಕ್ಕದಲ್ಲಿ ಹೈಕ್ ಅಂತ ಒಂದು ಬಟನ್ ಬಂದಿದೆ, ಹೈಪನ್ನು ಒತ್ತಿ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you, thank you for watching. Bye bye.